ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು yallu punyakoti, Kalavidara Factory YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆ ಒಬ್ಬರು ಸಾಧಕರಿದ್ದಾರೆ, ಅವರೇ ನಮ್ಮ ದುರ್ಗಪ್ಪ ಕಂಬಳಿ ಅವರು. ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ಕಾರ. ದುರ್ಗಪ್ಪ ಅವರೇ.
ಹಾಂ, ನಮಸ್ಕಾರ ಸರ್.
ಹೇಗಿದ್ದೀರಾ?
ಚೆನ್ನಾಗಿದ್ದೇವೆ ಸರ್, ನೀವು?
ಅಯ್ ಸೂಪರ್, ಚೆನ್ನಾಗಿದ್ದೀವಿ.
ಹಾಂ ಸರ್.
ದುರ್ಗಪ್ಪರೇ.
ಹಾಂ ಸರ್.
ಎಷ್ಟೋ ಜನಗಳು ನಿಮ್ಮ ಬಗ್ಗೆ ತಿಳ್ಕೊಬೇಕಂತ, ನಿಮ್ಮ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಎಲ್ಲಿನವರು, ಯಾವ ಊರು, ಏನು ಮಾಡ್ತಿದ್ದಾರೆ, ಏನು ಕತೆ ಅವರು ಅಂತ ಎಷ್ಟೋ ಜನ ಕಾಯ್ತಾ ಇದ್ದಾರೆ. ಎಷ್ಟೋ ಜನ ತಿಳ್ಕೊಬೇಕಂತ ಇಲ್ಲಿವರೆಗೂ ಹಂಬಲಿಸ್ತಾ ಇದ್ದಾರೆ.
ಹ್ಞೂ ಸರ್.
ನಿಮ್ಮ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಬೇಕಂತ ನಾನು ನಿಮ್ಮನ್ನ ಒಂದು ಸ್ವಲ್ಪ ಫೋನ್ ಮಾಡಿ ಕರೆ ಮಾಡಿದೆ, ಮತ್ತೆ ಸಿಗ್ತೀನಿ ಅಂತ ಹೇಳಿದ್ರಿ. ಅದಕ್ಕೆ ಸಂದರ್ಶನಕ್ಕೆ ನಿಮ್ಮನ್ನ ಕರ್ಕೊಂಬಂದೆ.
ಹ್ಞೂ ಸರ್.
ಸರ್, ನಿಮ್ಮ ಯೂಟ್ಯೂಬಲ್ಲಿ ವಿಡಿಯೋಗಳು ನೋಡ್ತಾ ಇದ್ರೆ ನಮಗೆ ಒಬ್ಬ ನ್ಯಾಚುರಲ್ ಆಗಿ ವಿಡಿಯೋ ಮಾಡ್ತಿದ್ರಲ್ಲ, ಯಾರಪ್ಪ ಈ ವ್ಯಕ್ತಿ, ಏನು ಅಷ್ಟೊಂದು ಚೆನ್ನಾಗಿ ಮಾಡ್ತಿದ್ದಾನಲ್ಲ. ಜಾನಕಿ ಆಗಿರ್ಬೋದು, ಒಳ್ಳೊಳ್ಳೆ ಶಾರ್ಟ್ ಫಿಲ್ಮ್ಗಳು ನೋಡಿದ್ವಿ ನೀವು, ತುಂಬ ಇಷ್ಟ ಆಯ್ತು ನಿಮ್ಮ ಆ್ಯಕ್ಟಿಂಗ್ ಆಗಿರ್ಬೋದು.
ಹೌದು ಸರ್. ಹ್ಞೂ ರೀ.
ಅವೆಲ್ಲ ನೋಡ್ತಾ ಇದ್ದಾಗ ನಿಮ್ಮ ಜೊತೆ ಸಂದರ್ಶನ ಮಾಡ್ಬೇಕಂತ ಅನ್ನಿಸ್ತು. ಆಮೇಲೆ ನಿಮ್ಮದೊಂದು ಆ ವಾಯ್ಸ್ ಇದೆಯಲ್ಲ, ಟೋನು, ಉತ್ತರ ಕನ್ನಡ ಸ್ಲ್ಯಾಗ್ ಇದೆಯಲ್ಲ, ನಮ್ಮ ಸ್ಲ್ಯಾಗು ತುಂಬ ಇಷ್ಟ ಆಗುತ್ತೆ, ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ದುರ್ಗಪ್ಪರೇ.
ಹ್ಞೂ ಸರ್. ಹ್ಞೂ ರೀ. ಹೌದು ಸರ್.
ದುರ್ಗಪ್ಪರೇ, ನಿಮ್ಮ ಪರಿಚಯ ಮಾಡ್ಕೊಳ್ಳೋದಾದ್ರೆ?
ಹಾಂ, ಹೇಳ್ತೀನಿ ಸರ್. ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ಚಿಕ್ಕಸುಳ್ಕೇರಿ ಎಂಬ ಒಂದು ಸಣ್ಣ ಗ್ರಾಮ. ಆದರೂ ನಾವು ಬಾಲ್ಯದಲ್ಲಿ ಊರಾಗ ಯಾವತ್ತಿಗೆ ಇರ್ತಿದ್ದಿಲ್ಲ, ನಾವು ಕುರಿ ಕಾಯ್ಕೊಂತ ಬಂದೀವಿ ಸರ್.
ಹಾಂ ಹಾಂ
ಕುರಿ ಕಾಯ್ಬೇಕಾದ್ರೆ ನಮ್ಮಪ್ಪ ಅವರು ಇವರು ದನ ತಿರ್ಕೊಂಡು ಬಾಲ್ಯದಲ್ಲಿ ಭಾಳ ಕಷ್ಟವನ್ನು ಅನುಭವಿಸಿ ನಾವೇನು ಶಾಲಿಗೇನೂ ಹೋಗಲಿಲ್ಲ.
ಹಾಂ ಹಾಂ.
ಚಿಕ್ಕ ವಯಸ್ಸಿನಿಂದ ನಾವು ಕುರಿ ಕಾಯ್ಕೊಂತ ಬಂದ್ವಿ. ಇಡೀ ನಮ್ಮ ಕುಟುಂಬನ ಒಂದು ಕುರಿ ದನಗಳನ್ನು ಕಾಯ್ಕೊಂತ ಅಲ್ಲಿ ಇಲ್ಲಿ ಅಟ್ಟೆ ಹಾಕ್ಯಂತ ಹಂಪಿ ಮತ್ತು ಹಿಂಗೆಲ್ಲ ಮಾಗಣಕ್ಕೆಲ್ಲ ಹೋಗ್ತಿದ್ವಿ ಸರ್.
ಹ್ಞೂ ಹ್ಞೂ. ಓಹೋ, ಹೊರಗಡೆ ಈ ಬೇಸಿಗೆ ಕಾಲದ ಹೊರಗಡೆ ಮೇಯ್ಸ್ಕೊಂಡು ಹೋಗ್ತಾರಲ್ಲ ಇಟ್ಟೆ ಹಾಕೊಂಡು, ಆ ಥರ.
ಹೌದು ಹೌದು ಸರ್, ಹೌದು ಸರ್.
ಓಹೋ, ಅಂದರೆ ನೀವು ಕುರಿ ಕಾಯ್ತಿದ್ದೀರಿ ಮೊದಲು?
18 ವರ್ಷ ಕಾದೀನಿ ಸರ್ ಕುರಿ.
ಓಹೋ, ಮತ್ತೆ ಇದೆಲ್ಲ ಹೆಂಗೆ ಸಾಧ್ಯ ಆಯಿತು? ನೀವೇನು ಫಸ್ಟ್ ಕಲಾವಿದರನ, ಏನು ನಾವು ನ್ಯಾಚುರಲ್ ಬಂದಿದ್ದ, ಇದೇನು ರಂಗಭೂಮಿನ, ನಿಮ್ದು ಏನು ಕತೆ?
ಇಲ್ಲ ಇಲ್ಲ ಸರ್, ನಾವು ಯಾವತ್ತಿಗೆ ಮೊದಲ ನಾವೇನು ಕಲಾವಿದ್ರಲ್ಲ.
ಹಾಂ
ನಮ್ಮ ಅಪ್ಪನವರು ಡೊಳ್ಳಿನ ಪದ ಅಂತಂದು ಹಂಗೆ ಸುಮ್ಮನೆ ಹಬ್ಬ ಹುಣ್ಣಿಮೆ ಮಾಡಿದಾಗ ಅಟ್ಟಿಯಾಗ ಆಡ್ತಿದ್ರು ಸರ.
ಹಾಂ ಹಾಂ ಹಾಂ.
ನಾವು ಅವ್ರ ಕೂಡ ಹಿಂದೆ ದನಿಗೂಡಿಸ್ತಿದ್ವಿ.
ಹ್ಞೂ
ಅದು ಒಂದು ಬಿಟ್ಟರೆ ನಮಗೆ ಬೇರೆ ಏನು ನಾಟಕದ್ದು ಗೊತ್ತಿಲ್ಲ, ಭಜನದು ಗೊತ್ತಿಲ್ಲ, ಯಾವುದು ಗೊತ್ತಿದ್ದಿಲ್ಲ ಸರ.
ಹ್ಞೂ ಹ್ಞೂ.
ಒಂದು ನನಗೆ 14 ವರ್ಷ ಇದ್ದಾಗ ನಮ್ಮ ತಾಯಿ ತೀರ್ಕೊಂಬಿಟ್ರು ಸರ್.
ಓ.
ನಮ್ಮ ತಮ್ಮ ಸಣ್ಣತಿದ್ದ, ಒಂದು 3 ವರ್ಷ ತತ್ತಿದ್ದ.
ಹ್ಞೂ
ಆ ಟೈಮ್ನಾಗ ನಮ್ಮ ತಾಯಿ ಎಲ್ಲರನ್ನು ಬಿಟ್ಟು ಆಗಲಿ ಶಿವನ ಪಾದ ಸೇರಿದರು. ಆವಾಗ ನಮಗೆ ಭಾಳ ಕಷ್ಟ ಆಯಿತು. ನಮ್ಮ ಅಪ್ಪಾಜಿ ನಮ್ಮನ್ನೆಲ್ಲರನ್ನೂ ಜೋಪಾನ ಮಾಡಿದ.
ಹ್ಞೂ
ಜೋಪಾನ ಮಾಡ್ಕ್ಯಂತ ಬಂದಾಗ ಒಂದು ನಮ್ಮವ್ವ ತೀರ್ಕ್ಯಂದು ಒಂದು 2 ವರ್ಷದಾಗ ನಮ್ಮ ಅಕ್ಕ ಕೂಡ 2 ಮಕ್ಕಳು ಬಿಟ್ಟು ತೀರ್ಕ್ಯಂದ್ರು ಅವರು ಕೂಡ.
ಹ್ಞೂ.
ಅವ್ರು ಸತ್ತ ಮ್ಯಾಗ ನಮಗೆ ಭಾಳ ಕಷ್ಟ ಆಯಿತು. ಮತ್ತು ಆ ಮಕ್ಕಳನ್ನ ಕೂಡ ನಾನು ನಮ್ಮಪ್ಪನ ಜೋಪಾನ ಮಾಡಿದ.
ಅಂದರೆ ಅದ್ರ ಜೊತೆನೇ ನಿಮ್ಮ ಅಪ್ಪನ ಜೊತೆನೇ ನಿಮಗೆ ಜವಾಬ್ದಾರಿ ಬಂತು ಜಾಸ್ತಿ.
ಜಾಸ್ತಿ ಬಂತು ರೀ.
ಹಾಂ.
ನಮ್ಮ ಅಣ್ಣ ನಾವು ಇದ್ದೀವಿ ರೀ.
ಹ್ಞೂ. ಎಷ್ಟು ಜನ ನೀವು ಮಕ್ಕಳು?
ನಾವು ನಮ್ಮಪ್ಪನ ಹೊಟ್ಟೆಲಿ ನಾವು 14 ಮಂದಿ ರೀ.
14 ಜನ.
ಹೌದು ಸರ್.
ಸಬಾಷ್. ಹಾಂ.
ಅದರಲ್ಲಿ 7 ಮಂದಿ ಸತ್ತಾರ, 7 ಮಂದಿ ಇದೀವಿ.
ಓಹೋ, ಹೀಗೆ.
ಹ್ಞೂ ಸರ್.
<laughs> ಹಾಂ.
ಹಿಂಗಾಗಿ ಭಾಳ ಕಷ್ಟದಿಂದ ಬರ್ಬೇಕಾದ್ರೆ ಹಿಂದಗಡಿಗೆ ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ನಮಗೆ ಬಾಲ್ಯ ವಿವಾಹ ಮದುವೆ ಮಾಡಿದ.
ಹ್ಞೂ.
ಮದುವೆ ಮಾಡಿದ ಮ್ಯಾಗ ನನಗೆ 14 ವರ್ಷ ಇದ್ದು ರೀ.
ಎಷ್ಟು ವರ್ಷಕ್ಕೆ ಆಯ್ತು ದುರ್ಗಪ್ಪ ರೀ ಮದುವೆ? 14 ವರ್ಷದ್ದು.
ಹೌದು ಹೌದು ಸರ್.
14 ವರ್ಷಕ್ಕೆ ಮದುವೆ ಮಾಡ್ಬಿಟ್ರಿ ನಿಮ್ಮದು. Okay okay. ಹಾಂ
ನಮ್ಮ ಹೆಣ್ಮಕ್ಳಿಗೆ ಒಂದು 10 ವರ್ಷ ಇತ್ತಾನೆ.
ಹಾಂ.
ಆವಾಗ ನಮ್ಮ ಅಣ್ಣಗೊಂದು 16 ವರ್ಷ, ಅವ್ರಿಗೆ ಅವ್ರ ಜೊತೆಗೆ ನಮ್ಮದು ಮದುವೆ ಮಾಡಿದ್ರು.
ಇಬ್ಬರು ಸೇರಿ ಮದುವೆ ಮಾಡಿದ್ರು.
ಹ್ಞೂ ಸರ್.
ಹಾಂ.
ಮದುವೆ ಆಗಿ ಒಂದು 4 ವರ್ಷಕ್ಕೆ ನಮ್ಮ ಹೆಣ್ಮಕ್ಳು ಬಂದರು ನಮ್ಮ ಮನೆಗೆ.
ಹ್ಞೂ ಹ್ಞೂ.
ಅಲ್ಲಿದ್ದ ನಾವು ಕುರಿನ
ಈಗ ದುರ್ಗಪ್ಪರು, ಓಕೆ, ಇದೆಲ್ಲ ಇಷ್ಟು ಕಷ್ಟಪಟ್ಕೊಂಬಂದ್ರಿ. ಈ ಒಂದು ಯೂಟ್ಯೂಬ್ ಚಾನಲ್ಗೆ ಈ ಆ್ಯಕ್ಟಿಂಗ್ ಹೆಂಗೆ ನೀವು ಕನೆಕ್ಟ್ ಆದ್ರಿ ಅಂತ?
ಇಲ್ಲಿ ಊರಾಗ ಬಂದ ಮೇಲೆ ಸರ ನಾವು ಕಮ್ತ ಮಾಡಕ್ಕಂತ ಬಂದ್ವಿ ಸರ್.
ಹಾಂ
ನಾನು ಕುರಿ ಬಿಟ್ಟು ಬಂದಾಗ ಊರಾಗ ನಾಟಕಗಳು ಆಡ್ತಿದ್ರು, ಭಜನೆ ಮಾಡ್ತಿದ್ರು.
ಹಾಂ ಹಾಂ
ಅವ್ರ ತಕ್ಕ ಹೋಗಿದ್ದು ನಾನು ಭಜನೆ ಕಲ್ಕಂಡೆ ಹಂಗೆ ಅವ್ರು ಕೂಡ ಹೋಗಿ.
ಹಾಂ. ಹ್ಞೂ
ಮತ್ತು ನಾಟಕದಲ್ಲಿ ಪಾತ್ರ ಕೇಳಿದೆ, ಒಂದು ಸರಿ ಕೊಡಲಿಲ್ಲ.
ಹ್ಞೂ
ಆದರೂ ನೆಕ್ಸ್ಟು ಮತ್ತೆ ಇದು ಮಾಡಿದಾಗ ನಾನು ಕೇಳಿದೆ. ಒಂದು ನಮ್ಮ ವಾರ್ಗಿ ಹುಡ್ರು ಫ್ರೆಂಡ್ಸ್ ಇದ್ದರು, ಅವರು ಕೊಡೋ ಅಂತಂದು ಒಂದು ಸರಿ ಕೊಡಿಸಿದ್ರು.
ಹ್ಞೂ ಹ್ಞೂ.
ಅಲ್ಲಿದ್ದ ನಾನು ನಾಟಕದ ಜರ್ನಿ ಒಳಗೆ ಬರ್ತಾಯಿದ್ದೆ.
ಸಮಾಜ ನಾಟಕ ಆಡಿದ್ರಿ?
ಸಾಮಾಜಿಕ ನಾಟಕಗಳ, ಪೌರಾಣಿಕ ನಾಟಕದಲ್ಲಿ ಧರ್ಮರಾಯನ ಪಾತ್ರವನ್ನು ಮಾಡಿದ್ದೆ.
ಹಾಂ ಹಾಂ. ಹ್ಞೂ ಹ್ಞೂ
ಕೆಲವೊಂದು ಹೆಣ್ಣು ಪಾತ್ರಗಳನ್ನು ಮಾಡಿದ್ದೆ.
ಹ್ಞೂ
ಹಂಗೆ ಮಾಡ್ಕ್ಯಂತ ಬಂದ್ವಿ.
ಹ್ಞೂ.
ಆಮ್ಯಾಗ ಇಲ್ಲಿ ನಮ್ಮ ಬೆಂಗಳೂರಲ್ಲಿದ್ದ ಒಬ್ಬರು ಭಾಗ್ಯ ಮೇಡಮ್, ರವಿ ಸರ್ ಅಂತ ಬಂದರು ಸರ.
ಹಾಂ.
ಅವರು ಇಲ್ಲಿ ಕೆರೆ ಒಳಗೆ ಶೂಟಿಂಗ್ ಮಾಡ್ಬೇಕಂತ ಬಂದರು.
ಹ್ಞೂ.
ಬಂದು ನಮ್ಮ ಊರಾಗ ಒಬ್ಬ ಹನುಮಂತ ಅಂತ ಇದ್ದ.
ಅವ್ರೇನು ಸಿನಿಮಾ ತೆಗಿಯಕ್ಕೆ ಬಂದ್ರ, ಸೀರಿಯಲ್ ತೆಗಿಯಕ್ಕೆ ಬಂದ್ರೆ, ಯಾರು ಅವರು?
ಇಲ್ಲ, ಅದು ಅವಾರ್ಡ್ ಸಿನಿಮಾ ಅಂತ ಸಿನಿಮಾ ಮಾಡಕ್ಕೆ ಬಂದಿದ್ರು.
ಓಹ್, ಅವಾರ್ಡಿಗೆ ಸಿನಿಮಾ ಮಾಡಕ್ಕೆ ಬಂದಿದ್ರು.
ಹೌದು ಹೌದು ಸರ್.
ಓಕೆ ಓಕೆ, ಡಾಕ್ಯುಮೆಂಟ್ರಿ ಥರ.
ಹಾಂ, ಅದು ನಮಗೆ ಅಷ್ಟೊಂದು ಮಾಹಿತಿ ಇಲ್ಲ ಸರ್.
ಹಾಂ ಹಾಂ
ಅವರು ಬಂದಾಗ ನಮ್ಮೂರಾಗ ಹನುಮಂತ ಅಂತ ಇದ್ದ, ಅವ್ರನ್ನ ಬಂದು ಕೇಳ್ಯಾರ ಅವರು, ನಮಗೆ ನಾಟಕದ ಕಲಾವಿದರು ಬೇಕಾಗಿದ್ದಾರೆ ಅಂತ.
ಹ್ಞೂ ಹ್ಞೂ
ಆವಾಗ ನಮಗೆ ಕರೆಸಿ ಆತ ಹನುಮಪ್ಪ ಮಾವ ಅಂತ ನಮಗೆ ಮಾವ ಆಗ್ಬೇಕ್ರಿ, ಅವ್ರು ಹೇಳಿದರು.
ಹ್ಞೂ ಹ್ಞೂ
ಆವಾಗ ನಾವು ಬರ್ತೀವಿ ಸರ್ ಅಂತ ನಾನು.
ಹ್ಞೂ
ಏ ಹಂಗೆ ತಗೋನಲ್ಲ, ನೀವು ಆಡಿಷನ್ ಕೊಟ್ಟು ಪಾಸ್ ಆದ್ರೆ ಮಾತ್ರ ನಾವು ಕರ್ಕೊಂತೀವಿ ಅಂದರು.
ಹ್ಞೂ.
ಒಂದು ಆಡಿಷನ್ ನಮ್ಮೂರಾಗ ಮಾಡಿದರು, ಒಂದು ನೆಕ್ಸ್ಟು ಚಳ್ಳಾರಿ ಒಳಗೆ ಮಾಡಿದರು.
ಇಲ್ಲೇ ನಿಮ್ಮೂರಾಗ ಆಡಿಷನ್ ಮಾಡಿದ್ರಾ?
ಹೌದೌದು ಸರ್.
ಏಯ್ ಸೂಪರ್. ಅವಾಗಲೇ ಆಡಿಷನ್ ಎಷ್ಟು ವರ್ಷ ಆಯ್ತು ಇದು? ಎಷ್ಟು ವರ್ಷದಿಂದ?
ಈಗೊಂದು 4ನೇ ವರ್ಷ ರೀ ಸರ್, 4-5 ವರ್ಷ ಆಗಿರ್ಬೋದು.
ಹಾಂ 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 ಹಾಂ.
ಆಡಿಷನ್ ಮಾಡಿ ಇಲ್ಲಿನೂ ಪಾಸ್ ಆತ ಸರ. ಮತ್ತೆ ಫೋನ್ ಮಾಡಿದ್ರು ಅವರು, ಅಲ್ಲಿಗೆ ಬರ್ರಿ ಅಂತ.
ಹ್ಞೂ
ಅಲ್ಲೊಂದು ಆಡಿಷನ್ ಇಟ್ಟಾಗ ಅದ್ರಾಗೂ ಪಾಸಾಗಿಂದೆ ಒಂದು 4 ದಿನ ಕ್ಯಾಮ್ರಾ ಮುಂದೆ ಹೆಂಗೆ ನಿಂದಿರ್ಬೇಕು, ಹ್ಯಾಂಗೆ ಮಾಡಬೇಕು ಅಂತ ಹೇಳಿ, ಹ್ಞೂ ಸರ್, ಪ್ರಾಕ್ಟೀಸ್ ಮಾಡಿಸಿ.
ಹ್ಞೂ. ಅಂದ್ರೆ ರಿಹರ್ಸಲ್ ಮಾಡಿಸಿದ್ರು? ಹಾಂ, ಪ್ರಾಕ್ಟೀಸ್ ಮಾಡಿಸಿದ್ರು. ಹಾಂ
ಅವಾಗ 4 ತಿಂಗಳ ಶೂಟಿಂಗ್ ಮಾಡಿದ್ವಿ ಸರ.
ಹಾಂ.
ರವಿ ಸರ್ ಕೂಡ.
ಹ್ಞೂ
ಅವರು 4 ತಿಂಗಳಾದಮೇಲೆ ಊರಿಗೆ ಹೋದರು. ಮತ್ತೆ ಒಂದು 4 ತಿಂಗಳು ಬಿಟ್ಟು ಮತ್ತೆ ಬಂದರು, ಎಡಿಟಿಂಗ್ ಮಾಡ್ಕೊಂಬಂದರು.
ಹ್ಞೂ.
ಒಂದು ತಿಂಗಳು ಡಬ್ಬಿಂಗ್ ಮಾಡಿದ್ದೀವಿ ಸರ್ ಎಲ್ಲರೂ. ಹಳ್ಳಿ ಇಲ್ಲೇ ಕೆರೆಯಾಗ ಮಾಡಿದ್ದೀವಿ ಸರ್.
ಎಲ್ಲಿ ಮಾಡಿದ್ರಿ? ಎದೆಂಗೆ?
ಅಲ್ಲೇ ಒಂದು ಶೆಡ್ ಹಾಕಿ ಅಲ್ಲೇ ಡಬ್ಬಿಂಗ್ ಅಲ್ಲೇ ಮಾಡಿಸಿದ್ರು ಸರ್ ಅವರು.
ಓ ವಾವ್.
ಅಲ್ಲಿಗೆ ತಗೊಂಬಂದು ಮಾಡಿಸಿದ್ರು.
ಹ್ಞೂ ಹ್ಞೂ
ವಾಪಸ್ ಹೋದ್ರು ಸರ್ ಅವರು. ಆ ಸಿನಿಮಾ ರಿಲೀಸ್ ಆಗ್ಬೇಕನ್ನೋ ಟೈಮ್ನಾಗ ಅವ್ರಿಗೆ ಕೊರೋನಾ ಅಂತ ಬಂತಲ್ಲ ಸರ್, ಆ ಟೈಮ್ನಾಗ ನಮ್ಮ ರವಿ ಸರ್ ತೀರ್ಕೊಂಬಿಟ್ರು ಸರ್ ಅವರು.
ಹಾಂ ಹಾಂ. ಅಯ್ಯೋ ಪಾಪ. ಹಾಂ
ಹಂಗಾಗಿ ಆ ಸಿನಿಮಾ ಬರಲಿಲ್ಲ ಸರ್.
ಹಾಂ. ಅಂದರೆ ಫಸ್ಟ್ ನೀವು ಸಿನಿಮಾದಲ್ಲಿ ಒಂದು ಒಳ್ಳೆಯ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಿ ಫಸ್ಟ್ ಅನ್ನಂಗೆ ಆಯ್ತು.
ಹೌದೌದು ಸರ್, ಹೌದು.
ಈ ಯೂಟ್ಯೂಬ್ ಚಾನಲ್ಗೆ ಯಾವಾಗ ಹೆಂಗೆ ಎಂಟ್ರಿ ಆದ್ರಿ ಅಂತ?
ಯೂಟ್ಯೂಬ್ ಚಾನಲ್ಗೆ ಸಿನಿಮಾ ಮುಗಿದ ಮೇಲೆ ನಮ್ಮ ಸುರೇಶ್ ಕಂಬಳಿ ಅವರು, ಗಬ್ಬೂರವರು, ಅವರು ಒಂದು ದೊಡ್ಡ ಕಲಾವಿದರು.
ಹಾಂ ಹಾಂ ಹಾಂ
ಅವರು ಕೂಡ, ಅವರು ನಾವು ಅದರಲ್ಲಿ ಪಾತ್ರವನ್ನು ಮಾಡಿದ್ವಿ.
ಹಾಂ ಹಾಂ
ಮತ್ತು ಅವರು ಒಂದು ಕತೆ ಬರೆದ್ರು ಜಾನಕಿ ಅಂತ, ತಮ್ಮ ಮನೆತನದ ಸ್ಟೋರಿನ ಬರೆದಿದ್ರು ಸರ.
ಹಾಂ ಹಾಂ
ಅವ್ರು ಏನು ಮಾಡಿದರು, ನಮ್ಮೂರು ರೇಣುಕಮ್ಮ ಮತ್ತು ಹರ್ಷಿತ ಹಿರೇಸುಳಿಕೇರಿ, ನನಗೆ ನೀವು ಮೂವರು ಈ ಜಾನಕಿ ಸಿನಿಮಾದಲ್ಲಿ ಪಾತ್ರ ಮಾಡ್ಬೇಕಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅಭಿನಯ್ ಚವ್ಹಾಣು ಈ ನಮ್ಮ ಸಿನಿಮಾ ಮಾಡ್ಬೇಕಾದ್ರೆ ಅದರ ಕೆಲ್ಸಕ್ಕೆ ಬಂದಿದ್ರು ಅವರು ಕೂಡ.
ಹ್ಞೂ
ಅವ್ರಿಗೆ ನಮ್ಗೆ ಪರಿಚಯ ಇತ್ತು.
ಹ್ಞೂ
ಆಮ್ಯಾಗ ಜಾನಕಿ ಸಿನಿಮಾ ಕ್ಯಾಮ್ರಾ ವರ್ಕು ಅಭಿನಯ್ ಚವ್ಹಾಣ್ ಅವರು ಮಾಡಿದರು, ಎಡಿಟಿಂಗು ಅದನ್ನು ನಾವು ಅವರು ಸುರೇಶ್ ಸರ್ ಖರ್ಚು ಹಾಕಿ ಅವರೆಲ್ಲ ಸಿನಿಮಾ ಮಾಡಿಸಿದ್ರು.
ಹ್ಞೂ ಹ್ಞೂ
ಆ ಸಿನಿಮಾ ಮುಗಿದ ಮೇಲೆ ಎಡಿಟಿಂಗ್ ಆದ್ಮ್ಯಾಗ ಒಂದು ಕುಷ್ಟಗಿ ವಿಶ್ವನಾಥ್ ಹಿರೇಗೌಡರಿಗೆ PS ಸರ್ಗೆ ತೋರ್ಸೋಕೆ ಹೋದರು.
ಹ್ಞೂ ಅವರು PS ಅಲ್ಲ? ಹ್ಞೂ.
ಅವರು ಆ ಸಿನಿಮಾವನ್ನು ನೋಡಿ ಇವ್ರಲಿಂದ ನಮಗೊಂದು ಮೆಸೇಜ್ ಇರ್ಬೋದು, ಒಂದು ಕುಡುಕ್ರ ಬಗ್ಗೆ ಮೆಸೇಜ್ ಕೊಡ್ಬೇಕು ನಾನು,
ಓ, ಅವ್ರು ತುಂಬ ಒಪ್ಕೊಂಡ್ರು, ಖುಷಿ ಪಟ್ರು ಅನ್ನಂಗಾಯ್ತು.
ಖುಷಿ ಪಟ್ಟರು.
ಹಾಂ,
ಆ ಸಿನಿಮಾ ಕೊಡ್ಬೇಕು ನಮಗೆ, ಒಂದು ಮಾಡಿ ಕೊಡ್ಬೇಕು ನೀವು ಅಂತಂದು ಹೇಳಿದ್ರು.
ಅವರ ಬಂಡವಾಳ ಹಾಕಿ.
ಹೌದು ಹೌದು ಸರ್.
ಓ ಸೂಪರ್. ಹಾಂ
8 ದಿನ ಕುಷ್ಟಗಿ ಒಳಗಿದ್ದು ನಾವು ಆ ಸಿನಿಮಾವನ್ನು ಮಾಡಿದ್ವಿ ಸರ್.
ಹಾಂ. ಏಯ್ ಸೂಪರ್.
ಅದು ನಾವು ಹಗಲೆತ್ತು ವಿಡಿಯೋ ಮಾಡ್ಕೊಂಬಂದ್ರೆ ಅದರಲ್ಲಿ ಏನಾರು ತಪ್ಪು ಲೋಪದೋಷಗಳಿದ್ರೆ ರಾತ್ರಿ ಬಂದು ಆ ವಿಡಿಯೋ ನೋಡಿ ಇದು ಸರಿ ಇಲ್ಲ ಹಿಂಗೆ ಮಾಡ್ಬೇಕಂತಂದು ಹೇಳಿ ಹೋಗ್ತಿದ್ರು ಸರ್.
ಹ್ಞೂ ಹ್ಞೂ.
ಮತ್ತೆ ನಾವು ಮಳೆ ಮರು ದಿವಸ ಆ ಥರ ಮಾಡ್ಕೊಂಬರ್ಬೇಕು.
ಓಹ್, ಅಷ್ಟೊಂದು ಸ್ಟ್ರಾಂಗ್ ಇದ್ದಾರೆ ಟೆಕ್ನಿಕ್ಕಾಗಿ.
ಹೌದೌದು, ಎಲ್ಲ ಅವ್ರಲಿಂದ ಸರ್ ಕತೆ ಆಗಿರೋದು.
ಹಾಂ.
ನಾವು ಏನೋ ತಪ್ಪು ಮಾಡಿದ್ರು ಇದು ಹಿಂಗಲ್ಲ ಹಿಂಗೆ ಮಾಡಬೇಕು, ಫಂಕ್ಷನ್ ಹಿಂಗೆ ಆಗ್ಬೇಕು, ಅದು ಎಷ್ಟು ದುಡ್ಡು ಖರ್ಚಾಗಲಿ, ಎಷ್ಟೋ ಕ್ಯಾಮ್ರಾ ಬೇಕಂದ್ರೂ ನಿಮಗೆ ನಾ ಕೊಡ್ತೀನಿ, ಹಿಂಗೆ ಮಾಡ್ಬೇಕಂತ ಹೇಳಿ ಅವ್ರು ಮಾಡಿಸಿ ನಮ್ಮನ್ನು ಇವತ್ತು ದೇಶ ತುಂಬ ಹೆಸರು ಮಾಡಿಸಿದ್ರು ಸರ್.
ಹ್ಞೂ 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 ಹ್ಞೂ. ಏಯ್ ಸೂಪರ್ ಸೂಪರ್.
ಹಾಂ. ಮತ್ತು ಆಮ್ಯಾಗ ಆ ಎರಡು ಸಿನಿಮಾ ನೋಡಿಂದೆ ನಮ್ಮ ಸಿದ್ಲಿಂಗಪ್ಪ ಕೊಟ್ನಿಕಲ್ ಸರ್ ಅವರು ಗೌಡ್ರುಣ ಅಂತ ಒಂದು ಅದ್ಭುತವಾದ ಕಥೆಯನ್ನು ಕೊಟ್ಟು ನಮ್ಮ ಜೊತೆಗೆ 2 ದಿವಸ ಇದ್ದು ಆ ಸಿನಿಮಾ ಶೂಟಿಂಗನ್ನು ಮಾಡಿದ್ವಿ ಸರ್.
ಹ್ಞೂ ಹ್ಞೂ.
ಅದು ತುಂಬ ಹೆಸರು ಮಾಡೈತಿ.
ಹೌದು, ಗೌಡ್ರ ಋಣನೂ ತುಂಬ ಹೆಸರು ಮಾಡುತ್ತೆ.
ಹೌದೌದು ಸರ್.
ತುಂಬ ನಿಮ್ಮ ಹೆಸರು ಮಾಡೋದು ತುಂಬ ವೀಡಿಯೋಸ್ಗಳದಾವೆ.
ಎಲ್ಲ ಆಲ್ಮೋಸ್ಟು ಎಲ್ಲವೂ ಚೆನ್ನಾಗದಾವೆ ಸರ್.
ಹಾಂ
ಮತ್ತೆ ಒಂದು 1.5 ವರ್ಷ 2 ವರ್ಷ ಅವ್ರ ಕಡೆ ಇದ್ದಿರು ಅಭಿನೇಶ್ ಚೌಣಂದದು ಚಾನಲು, ಸ್ಮಾರ್ಟ್ ಮೂವಿ ಯೂಟ್ಯೂಬ್ ಚಾನಲು, ಅದರೊಳಗಿದ್ವಿ.
ಹಾಂ ಹಾಂ. ಹ್ಞೂ.
ಅವ್ರಿಗೆ ನಮ್ಗೆ ಸ್ವಲ್ಪ ಹಂಗೆ ಇಲ್ಲ ಬಿಡು ಅಂತಂದು ಅವ್ರನ್ನ ಬಿಟ್ಟು ನಾವು ಹೊರಗೆ ಬಂದ್ವಿ ಸರ್.
ಅವಿನಾಶ್ ಚವ್ಹಾಣ್ ಅವ್ರು ನಿಮ್ಮನ್ನ ಕರ್ಕೊಂಬಂದ್ರ ಏನು ಈ ಥರ ಬಂದಿತ್ತಾ?
ಇಲ್ಲ ಇಲ್ಲ ಸರ್, ನಾನು ಫಸ್ಟು ಸಿನಿಮಾಕ್ಕೆ ಎಂಟ್ರಿ ಆಗಿದ್ದೆ.
ಹಾಂ.
ಆಮೇಲೆ ಅಭಿನೇಶ್ ಚೌಹಾಣ್ ಅವರು ಅದ್ರಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅವ್ರು ಬಂದಿದ್ದರು.
ಓ, ನೀವು ಸಿನಿಮಾ ಮಾಡ್ಬೇಕಾದ್ರೆ ಅವರು ಬಂದರು, ನೀವು ಬಂದ್ರೆ ಎಂಟ್ರಿ ಆಗಿದ್ರಿ, ಅವರು ಕೆಲಸ ಕಲ್ತಿದ್ರು, ನಿಮ್ಗೊಂದು ಅವಕಾಶ ಸಿಕ್ತು, ಇಬ್ರಿಗೂ ಪರಿಚಯ ಆಯಿತು, ಒಂದು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ರಿ.
ಹೌದು. ಹ್ಞೂ,
ನೆಕ್ಸ್ಟ್ ನೀವಿಬ್ರು ಮಾಡಬೇಕಾದಾಗ ಇಬ್ಬರು ಮತ್ತೆ ಕೂಡಿ ಸೇರ್ಕೊಂಡ್ರಿ, ಮತ್ತೆ ಕೆಲಸ ಮಾಡಿದ್ರಿ. ಈ ಥರ ಯೂಟ್ಯೂಬಿಂದ ಹಿಂಗೆ ಕನೆಕ್ಟ್ ಆಗಿ ಬಂದ್ರಿ.
ಹಿಂಗಾಯ್ತು ಸರ್.
ಓಹೋ.
ಅವ್ರು ಕೊಟ್ರೇನು ಕೊಡ್ಲಿದ್ರೇನು ಸುಮ್ಮನೆ ಹೋಗ್ತಿದ್ವಿ ಬರ್ತಿದ್ವಿ, ಮಾಡಬೇಕು ಒಂದೇನೋ ಒಂದು ಹೆಸ್ರು ಮಾಡೋಣ ಅಂತ ಹೇಳಿ ಮಾಡಿದ್ವಿ ಸರ್.
ಹ್ಞೂ
ಅದು ಒಂದು 2 ವರ್ಷ ಚೆನ್ನಾಗಿ ನಡೀತಿ ನಮ್ದು ಅವ್ರದ್ದು.
ಹ್ಞೂ
ಆಮ್ಯಾಗ ಅದು ಏನೋ ಒಂದು ಯಾರ್ದು ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ, ಅವರು ನಾವು ಡಿವೈಡ್ ಆದ್ವಿ.
ಹ್ಞೂ. ಓಕೆ ಓಕೆ ಓಕೆ, ಚೆನ್ನಾಗಿ.
ಡಿವೈಡ್ ಆಗಿ ನಾನು ಮತ್ತೆ ಊರಿಗೆ ಬಂದ್ಬಿಟ್ಟೆ, ಯಾರನ್ನು ಕರೆದ್ರೆ ಮಾಡಬೇಕು ಅಂತ.
ಹಾಂ, ಇವಾಗ ನಿಮ್ಮದು ಸ್ವಂತ ಯೂಟ್ಯೂಬ್ ಚಾನಲ್ ಮಾಡಿದ್ರಲ್ಲ?
ಹೌದು ಸರ್, ನಾವು ಹೊರಗೆ ಬಂದಮೇಲೆ ನಿಮ್ಮಂಥವ್ರು ಹೇಳಿದರು, ನೀವು ಒಂದು ಕಲಾವಿದರ ಇದ್ರೆಲ್ಲ ಚಾನಲ್ ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ.
ಹಾಂ
ನಮ್ಮ ಪುರುಷೋತ್ತಮ್ ಜೂಡಿ ಮತ್ತು ಹೊನ್ನಪ್ಪ ಮದ್ಲಗಟ್ಟಿ ಅವರು ಮತ್ತು ನಮ್ಮ ದುರ್ಗೇಶ್ ನಾಯ್ಕ್ ಅವರು ಹಿಂದಗಡೆ ಬಂದು ಅವರು ಸಪೋರ್ಟ್ ಮಾಡಿದರು.
ಹಾಂ ಹಾಂ. ಹ್ಞೂ ಹ್ಞೂ
ನಮ್ಮ KP ಗೌಡರು ಮಾಡಿದರು. ಇದ್ರಂಗೆ ಹಲವಾರು ನಮಗೆ ಜನಗಳ ಭಾಳ ಸಹಕಾರ ಮಾಡಿದರು. ಮತ್ತು ಜಯಪ್ರಕಾಶ್ ಸರ್ ಕೂಡ ಬಂದಿದ್ದರು.
ಹ್ಞೂ
ಇದ್ರಂಗೆ ಒಳ್ಳೆ ಒಳ್ಳೆಯವರು ಎಲ್ಲರೂ ಬಂದು ನಮಗೆ ಸಪೋರ್ಟನ್ನು ಮಾಡಿದರು.
ಹ್ಞೂ
ನಮ್ಮ ಪುರುಷೋತ್ತಮ್ ಜೂಡಿ ಅವರು ಕೂಡ ಒಂದು 7-8 ಸಿನಿಮಾ ಇವತ್ತಿಗೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಬಂದಂಥ ಕಲಾವಿದರು ಉಳ್ಕೊಳಕ್ಕೆ ವ್ಯವಸ್ಥೆ ಅವ್ರದ್ದೇ ಮಾಡ್ತಾರೆ.
ಹ್ಞೂ
ಇದ್ರಂಗೆ ನಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ನಮ್ಗೆ ಯೂಟ್ಯೂಬ್ ಚಾನಲ್ನಾಗ ನಾನು ಓದಿಲ್ಲ ಬರೆದಿಲ್ಲ, ಅವರೇ ಚಾನಲ್ ಮಾಡಿಕೊಟ್ಟಾರೆ. ಅದಕ್ಕೆ ಏನಾರ ಬಂದಂದ್ರೆ ಅವರೇ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ.
ನಾವು ಸುಮ್ಮನೆ ಸಿನಿಮಾ ಮಾಡ್ತಾ ಇರ್ತೀವಿ ಸರ್.
ಈಗ ಯೂಟ್ಯೂಬ್ ಚಾನಲ್ ವಿಷಯಕ್ಕೆ ಬಂದಾಗ ಎಷ್ಟು ಜನ ಸಬ್ಸ್ಕ್ರೈಬ್ ಇದ್ದಾರೆ?
ಈಗ 63,000 ಅದಾರೆ ಸರ್.
63,000 ಜನ.
ಹೌದು ಸರ್.
ಏಯ್ ಸೂಪರ್. ಮತ್ತೆ ಜೀವನ ನಡೀತಿದೆಯಾ ಯೂಟ್ಯೂಬ್ ಚಾನಲಿಂದ?
ಜೀವನ ಏನು ನಡೆಯಲ್ಲ ಸರ್, ಜೀವನ ನಡೆಗಿಲ್ಲ.
ಹಾಂ
ಅದೇನೋ ಒಂದು ತಿಂಗಳಿಗೆ ಒಮ್ಮೊಮ್ಮೆ ಚೆನ್ನಾಗಿ ಓಡಿದ್ವು ಅಂದ್ರೆ ಒಂದು 10,000 15,000 ಬರುತ್ತೆ ಸರ್.
ಹಾಂ
ನಾವು ಒಂದು 2 ಶಾರ್ಟ್ ಮೂವಿ ಮಾಡಿದ್ನಂದ್ರೆ ಆ ಖರ್ಚಿಗೆ ಅಲ್ಲಿಗೆ ಆಗುತ್ತೆ ಸರ್.
ಹಾಂ ಹಾಂ ಹಾಂ.
ಮತ್ತು ಒಮ್ಮೊಮ್ಮೆ ಬರಗಲ್ಲ, ಒಂದು 2 ತಿಂಗಳಿಗೆ ಒಮ್ಮೆ ಆಗುತ್ತೆ ಒಮ್ಮೊಮ್ಮೆ.
ಹ್ಞೂ.
ಏನೋ ಒಂದು ಖರ್ಚು ಹೆಚ್ಚು ಕಡಿಮೆ ಫ್ರೆಂಡ್ ಎಲ್ಲ ಕಲ್ತು ಮಾಡ್ತೀವಿ ಸರ್.
ಓಕೆ ಓಕೆ ಓಕೆ.
ಹಾಂ
ದುರ್ಗಪ್ಪ ಅವರೇ, ನಿಮ್ಮದು ಆಸೆ ಗುರಿ ಅಂತ ಏನಿದೆ ಮುಂದೆ?
ಹಾಂ ಸರ್.
ಏನು ಮಾಡ್ಬೇಕು ಅನ್ಕೊಂಡಿದ್ರೆ ಏನಾರು ಇದೆಯಾ?
ಏನಿಲ್ಲ ಸರ್, ಇದರ ಒಳಗೆ ಮಾಡ್ಕೊಂಡು ಹೋಗ್ಬೇಕು. ಒಂದು ಏನೋ ಒಂದು ತಂದೆ ತಾಯಿಗೆ ಒಂದು ಒಳ್ಳೆಯ ಹೆಸರು ತಂದು ಕೊಡ್ಬೇಕು ಅನ್ನೋದು ನನ್ನ ಆಸೆ ಸರ್.
ನಾನು ಈಗ ಕೇಳ್ಪಟ್ಟೆ, ಯಾವುದೋ ಮತ್ತೊಂದು ಸಿನಿಮಾ ಮಾಡ್ತಿದ್ದೀರ ಅಂತ ಕೇಳ್ಪಟ್ಟೆ ನಾನು.
ಹ್ಞೂ ಸರ್. ದೊಡ್ಡ ಸಿನಿಮಾ ಅಂದ್ರೆ ನಮೋ ಭಾರತ್ ಅಂತ ಒಂದು ಸಿನಿಮಾ ಇಲ್ಲಿ ಕೊಪ್ಪಳದಾಗ ಆಡಿಷನ್ ಇಟ್ಟಿದ್ರು ಸರ್.
ಹಾಂ.
ಅದಕ್ಕೂ ನಾನು ಆಡಿಷನ್ ಕೊಟ್ಟು ಪಾಸಾಗಿ ಆ ಸಿನಿಮಾದಲ್ಲಿ ಒಂದು 2-3 ಸೀನು ನಾನು ಬಂದಿದ್ದೇನೆ ಸರ್.
ಹ್ಞೂ.
ಮೊನ್ನೆ ಅದು ರಿಲೀಸ್ ಆಯಿತು, ಒಂದು ಇಡೀ ರಾಜ್ಯದಂತ ಬಿಡುಗಡೆ ಆಗಿತ್ತು ಸರ್.
ಹಾಂ.
ರಾಮೇಶ್ ಅಂತಂದು ಅವರು ಬೆಳಗಾದವ್ರು ಸರ್ ಹೀರೋ, ಅವರೆಲ್ಲ ಮಾಡಿದರು.
ಹ್ಞೂ
ಒಳ್ಳೊಳ್ಳೆ ದೊಡ್ಡ ದೊಡ್ಡ ಭವ್ಯ ಅವರೆಲ್ಲ ದೊಡ್ಡ ದೊಡ್ಡ ಕಲಾವಿದರಿದ್ದರು ಸರ್.
ಹ್ಞೂ
ಆ ಸಿನಿಮಾದಾಗ ಕೂಡ ಮಾಡಿದ್ದೀವಿ.
ಹ್ಞೂ.
ಮತ್ತು ಅದಾದ ಮೇಲೆ ಈಗ ನೆಕ್ಸ್ಟು ಒಂದು ನೀ ಇಲ್ಲವಾದರೆ ಅಂತ ಒಂದು ಸಿನಿಮಾದಲ್ಲಿ ನಾನು ಹೀರೋ ತಂದೆ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಸರ್.
ಹೀರೋ ತಂದೆ ಕ್ಯಾರೆಕ್ಟ್ರ್ ಅಂದ್ರೆ ಆಲ್ is one ಎಲ್ಲ ಥರ ಮಾಡ್ತೀರ ಅನ್ನಂಗಾಯ್ತು.
ಹೌದು ಸರ್. ಎಲ್ಲ ನಿಮ್ಮ ಆಶೀರ್ವಾದ ಸರ್.
ನಮ್ದೇನಪ್ಪ ದೇವ್ರದ್ದು, ಎಲ್ಲ ಪಾತ್ರಗಳು ಮಾಡ್ತೀರ ಅನ್ನಂಗಾಯ್ತು.
ಮಾಡ್ತೀವಿ ಸರ್, ಕಾಮಿಡಿ ಮಾಡ್ಬೇಕಂದ್ರೆ ಮಾಡ್ತೀವಿ.
ಹಾಂ
ನಿಮ್ಮಂಥವ್ರು ಹೇಳ್ಕೊಟ್ರೆ ಮಾಡ್ತೀವಿ ಸರ್. ನಾನು ಎಲ್ಲಿ ಆ್ಯಕ್ಟಿಂಗ್ ಕಲಿಯೋಕೆ ಹೋಗಿಲ್ಲ, ನಾವು ಒಬ್ಬರು ನಿಮ್ಮಂಥವ್ರು ಮಾಡೋದು ನೋಡಿ ನಾವು ಮಾಡ್ತೀವಿ ಸರ್.
ಹಾಂ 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 ಹಾಂ. ಅಂದರೆ ಬೇರೆಯವ್ರು ಕರೆದ್ರೆ, ಬೇರೆ ಸಿನಿಮಾಗಳು ಕರೆದ್ರೆ ಖಂಡಿತ ಆ್ಯಕ್ಟ್ ಮಾಡ್ತೀರಾ?
ಖಂಡಿತ ಸರ್, ನಾನು ಬಂದಿರೋದೇ ಅದಕ್ಕಾಗಲಿ ಅಂತ ತಿಳ್ಕೊತೀನಿ.
ಹೌದಾ? ನನಗೆ ಯಾರೋ ಕೇಳ್ಪಟ್ಟೆ, ದುರ್ಗಪ್ಪ ಅವರು ತಮ್ಮ ಚಾನಲ್ ಬಿಟ್ಟರೆ ಬೇರೆ ಬೇರೆ ಕಡೆ ಹೋಗಿ ಆ್ಯಕ್ಟ್ ಮಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ ಅಂತ ಕೇಳ್ಪಟ್ಟೆ.
ಇಲ್ಲ ಸರ್, ಅಂಥದ್ದು ಏನಿಲ್ಲ ಸರ್.
ಹಾಂ
ನನಗೆ ಯಾರು ಇಲ್ಲಿವರೆಗೆ ನಾನು ಇಡೀ ಕರ್ನಾಟಕ ತುಂಬ ನನ್ನ ನಂಬರ್ ಕೊಟ್ಟಿದ್ದೇನೆ.
ಹಾಂ
ಸಣ್ಣ ಹುಡ್ರಾಗಲಿ ಮಕ್ಕಳಾಗಲಿ ಎಲ್ಲರೂ ಮಾತಾಡ್ತಾರೆ, ಅವ್ರು ಕೂಡ ನಾನು ಖುಷಿದಿಂದ ಮಾತಾಡ್ತೀನಿ.
ಹ್ಞೂ
ನಮ್ಮ ಗೋಕುಲ್ ರಾಜ ಧಾರವಾಡಕ್ಕೆ ಹೋಗಿ ನಾನು ಅವ್ರ ಚಾನಲ್ಗೆ ಶೂಟಿಂಗ್ ಮಾಡಿ ಕೊಟ್ಟು ಬಂದೀನಿ.
ಹ್ಞೂ.
ಮತ್ತು ಶಿಪುತ್ರನ್ ಕೂಡ ಮಾಡೀನಿ ಸರ್, ಅವ್ರ ತಂದೆ ಪಾತ್ರ.
ಓ, ಸಿಪುತ್ರ ಜೊತೆ ಮಾಡಿದ್ದೀರಾ?
ಹೌದು ಸರ್, ಹೌದು ಸರ್.
ಓ ಸೂಪರ್.
ಕರೆದ್ರೆ ನಾನು ಯಾವತ್ತಿಗೆ ದುಡ್ಡಿಗೆ ಅಷ್ಟೊಂದು ನನಗೆ ದುಡ್ಡು ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಕೇಳಿಲ್ಲ.
ಹ್ಞೂ
ನಾನು ಕರೆದಂದ್ರೆ ಸ್ನೇಹದ ಮೇಲೆ ಪ್ರೀತಿಯಿಂದ ನಾವು ಹೋಗ್ತೀವಿ, ಮಾಡ್ತಿರ್ತೀವಿ, ಬರ್ತೀವಿ.
ಹ್ಞೂ
ಅವ್ರ ಧರ್ಮ ಅವ್ರ ಕರ್ಮ, ಅವ್ರು ಕೊಟ್ಟರೆ ಕೊಡಲಿ, ಬಿಟ್ರೆ ಬಿಡಲಿ ಸರ್.
ಹ್ಞೂ.
ನಾನು ಕಲೆಯನ್ನು ತೋರಿಸ್ಬೇಕಾಗಿತ್ತು, ಏನೇ ಕಷ್ಟ ಆಗಲಿ ನಾವು ತೋರಿಸ್ಬೇಕನ್ನೋದು ಆಸೆ ಐತಿ.
ದುರ್ಗಪ್ಪರ, ಇಷ್ಟೊಂದು ಇದೆಯಲ್ಲ, ಖಂಡಿತ ನೀವು ಮತ್ತೆ ದೊಡ್ಡ ಆ್ಯಕ್ಟರ್ ಆಗ್ತೀರ, ಬೆಳೆದೇ ಬೆಳಿತೀರ, ನನಗೆ ಖಂಡಿತ ನಂಬಿಕೆ ಇದೆ.
ಹಾಂ.
ಮತ್ತೆ ಮುಂದೆ ಏನು ನೆಕ್ಸ್ಟ್, what next?
ನಮ್ಮ ಶಾರ್ಟ್ ಮೂವಿ ಮುಗಿದ ನಂತರ ಮೊನ್ನೆ ಒಂದು ನಾವು ಕುಷ್ಟಗಿ ಜಯಪ್ರಕಾಶ್ ಸರು ಮತ್ತು ಒಂದು ಅದ್ಭುತವಾದ ಕಥೆಯನ್ನು ಬರ್ಕೊಂಬಂದು, ಅವರು ಭಾಳದಿಂದ ಕನಸಿತ್ತು ಈ ಸಿನಿಮಾ ಹಿಂಗೇ ಮಾಡ್ಬೇಕಂತ.
ಹಾಂ,
ಅದಕ್ಕೆ ಸರಿಯಾದ ಕ್ಯಾಮ್ರಾಮ್ಯಾನು ಮತ್ತು ಅವರು ಹಿಂದೆ ಕೆಲಸ ಮಾಡುವಂಥ ಕಲಾವಿದರು ಯಾರೂ ಸಿಗಲಿಲ್ಲ ಅಂತ ಒಂದು
ಹೆಸರೇನು?
ಕಾರ್ಕೋಟಕ್ಕಂತ ಒಂದು ಸಿನಿಮಾ.
ಕಾರ್ಕೋಟಕ.
ಹೌದು ಸರ್. ಅದಕ್ಕೆ ಮತ್ತೆ ನಮ್ಮ ಪುಣ್ಯಕೋಟಿ ಸರು ಎಲ್ಲ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ವರ್ಕ್ ಮಾಡಿ ಬಂದಂಥವ್ರು ಸಿಕ್ಬಿಟ್ರು ಅವರಿಗೆ ಕ್ಯಾಮ್ರಾ ವರ್ಕು.
ಯಾರವರು ಪುಣ್ಯಕೋಟಿ ಅವರು?
ನೀವೇ ಸರ್. ನಮ್ಮ ಪುಣ್ಯಕೋಟಿ ಸರ್ ಸಿಕ್ಕಾಗ ಅದನ್ನು ಒಂದು 3 ದಿನ ಶೂಟಿಂಗು ಮಾಡಿದರೆ ಒಂದು 100 ಮಂದಿ ಕೆಲಸ ಮಾಡಿದರೆ. ಅದ್ರಾಗ ನಾವೊಂದು ಚಿಕ್ಕ ಚಿಕ್ಕ ಪಾತ್ರಗಳನ್ನು ಮಾಡಿದ್ದೇವೆ. ನಮ್ಮ KP ಗೌಡರು ಕೂಡ ಒಂದು ಹೀರೋ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಈಗ ನೆಕ್ಸ್ಟು ನಾಳೆ ಚಿಕ್ಕಬೆಣಕಲ್ಲು ಬೆಡದಜ್ಜ ನಿಂಗಜ್ಜನ ಆಶೀರ್ವಾದದಿಂದ, ಆ ಪಾಂಡುರಂಗನ ದಯದಿಂದ ನಾಳೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಮುಂದಿಂದು ನಮ್ಮ ಸರ್ ಹೇಳ್ತಾರೆ.
ನಾನೇನು ಹೇಳ್ರಿ, ಏನಿಲ್ಲ ವೀಕ್ಷಕರೇ, ಒಂದು ಕಾರ್ಕೋಟಕ ಅಂತ ಒಂದು ಒಳ್ಳೆ ಸಿನಿಮಾ. ಡೈರೆಕ್ಟ್ರ್ ಬಂದ್ಬಿಟ್ಟು ಜಯಪ್ರಕಾಶ್ ಅಂತ ಅವರು, ಕುಷ್ಟಗಿಯವರು, ನಮ್ಮ ಕುಷ್ಟಗಿಯವರೇ. ಒಂದು ಅದ್ಭುತ ಒಂದು ಮೈಂಡಲ್ಲಿ ಕತೆ ಇಟ್ಕೊಂಡು ನನ್ನ ಹತ್ರ ಒಂದು ನಾವೆಲ್ಲ ಸ್ನೇಹಿತರೆ, ಒಂದೇ ಭಾಗದವರು. ಹಿಂಗೆ ಸರ್ ಹಿಂಗೆ ಒಂದು ಸಿನಿಮಾ ಮಾಡ್ಬೇಕಂತ ಮಾಡಿದ್ದೀನಿ, ಒಂದು ಶಾರ್ಟ್ ಫಿಲ್ಮ್ ಅಲ್ಲ, ಒಂದು ಇದು ಬೇರೆ ಥರ, ಒಂದು ಜನರಿಗೆ ಬೇರೆ ಥರ ಒಂದು ಶೇಡಲ್ಲಿ ಕೊಡೋಣ, ಹಿಂಗೆ ಮಾಡೋಣ ಅಂತ ಹೇಳಿದರು. ಅದಕ್ಕೇನೈತೆ ಬೆಂತಟ್ಟ ನಮ್ಮ ಕೆಲಸನೇ. Kalavidara Factory ಅಂದರೆ ಎಷ್ಟೋ ಜನರಿಗೆ ಒಂದು ಅವಕಾಶ ಕೊಟ್ಟು ಮೇಲೆ ಬರುವಂಥ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದೇ ಥರ ನಮ್ಮ ಜಯಪ್ರಕಾಶ್ ಒಂದು ನಿರ್ದೇಶನ ಮಾಡ್ತೀನಿ, ಹಿಂಗೆ ಚೆನ್ನಾಗಿದೆ ಅಂತ ಹೇಳಿದಾಗ ನನಗದು ವಾವ್ ವಂಡರ್ ಅನ್ನಿಸ್ತು. ಅದಕ್ಕೇನಾದ್ರು ನಾನು ಹೆಲ್ಪ್ ಮಾಡ್ಬೇಕಂತ ನಾನು ಕರೆದಾಗ ನಾನು ಅದಕ್ಕೆ ಕ್ಯಾಮ್ರಾ ವರ್ಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದು ಒಳ್ಳೆ ಈ ಕಡೆ ನಮ್ಮ ಉತ್ತರ ಕನ್ನಡದಲ್ಲಿ ಆ ಥರ ಒಂದು ರಾ ಕಂಟೆಂಟ್ ಮಾಡಿಲ್ಲ, ಒಂದು ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೇವೆ. ಅದರಲ್ಲಿ ಒಂದು 100 ಜನ ಜಾಸ್ತಿ ಇರಬೇಕಲ್ವ?
ಹೌದು ಹೌದು ಸರ್, ಹೌದು ಸರ್.
ಹಾಂ, ಅಷ್ಟೊಂದು ಜನ ಒಂದು ಆ ಕಲಾವಿದರನ್ನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಒಂದು ಶಾರ್ಟ್ ಫಿಲ್ಮ್ ಮಾಡ್ಕೊಂಡಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲೇ ಯಾವ್ರದು? ಸಾರಿ ಮರ್ತೋದೆ.
ಉಪಲಾಪುರ
ಅಲ್ಲಲ್ಲ, ರಿಲೀಸ್ ಆಗ್ತಿರೋದು.
ರಿಲೀಸ್ ಆಗಿ ಚಿಕ್ಕಬೆಣಕಲ್ಲು.
ಹಾಂ, ವೀಕ್ಷಕರೇ, ನಾಳೆನೇ ಚಿಕ್ಕ ಬೆನಕನಲ್ಲಿ ಒಂದು ಪ್ರೊಜೆಕ್ಟರ್ ಹಾಕಿ LED wall ಹಾಕಿ ಇಡೀ ಸುತ್ತ ಹಳ್ಳಿ ಜನ ಕರೆಸ್ಬಿಟ್ಟು ಅಲ್ಲಿ ವೀಕ್ಷಣೆ ಮಾಡಿಸ್ತಿದ್ದಾರೆ. ತಾವು ಯಾರು ಇದ್ದಾರೋ ದಯವಿಟ್ಟು ಬಂದು ಅಲ್ಲಿಗೆ ನೀವು ಸಪೋರ್ಟ್ ಮಾಡೋದಾದರೆ ದಯವಿಟ್ಟು ಬನ್ನಿ. ನಿಮಗೆಲ್ಲರಿಗೂ ಸ್ವಾಗತ, welcome ಇರುತ್ತೆ. ನಾವಿರ್ತೀವಿ, ನಮ್ಮ ಸಿನಿಮಾ ರಂಗ ಎಲ್ಲ ಟೀಮ್ ಇರುತ್ತೆ. ಸಂಜೆ ಒಂದು 7 ಗಂಟೆಗೆ, ರಾತ್ರಿ 7 ಗಂಟೆಗೆ ಎಲ್ಲರೂ ಸರಿ ಸಮಯ ಬನ್ನಿ. ಎಲ್ಲರೂ ಕೂತ್ಕೊಂಡು ಸಿನಿಮಾ ನೋಡೋಣ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟು ನಮ್ಮ ಜಯಪ್ರಕಾಶ್ ಅವರು ಒಂದು ಒಳ್ಳೆ ಅದ್ಭುತ ಒಂದು ಸಿನಿಮಾ ಮಾಡಲಿ ಅಂತ ಎಲ್ಲರೂ ನಮ್ಮ ಟೀಮ್ ಕಡೆಯಿಂದ ನಾವು ಕೇಳ್ಕೊಳ್ತೀವಿ. ಏನು ಸರ್?
ಹೌದು ಸರ್.
ದುರ್ಗಪ್ಪರೇ,
ಹಾಂ ಸರ್.
ನಿಮ್ಮದೇ ಒಂದು ಓನ್ ಚಾನಲ್ ಇದೆ, ಸ್ವಂತ ಚಾನಲ್ ಇದೆ, ದುರ್ಗಪ್ಪ ಕಂಬಳಿ ಅಂತ.
ಹೌದು ಸರ್, ದುರ್ಗಪ್ಪ. ಹೌದು.
ವೀಕ್ಷಕರೇ, ದುರ್ಗಪ್ಪ ಕಂಬಳಿ ಅಂತ ಇವರು ಆ್ಯಕ್ಟಿಂಗ್ ಮಾಡಿರೋಂಥ ಎಲ್ಲ ವೀಡಿಯೋಸ್ಗಳು ಅದರಲ್ಲಿ ಸಿಗುತ್ತೆ ನಿಮ್ಗೆ ನೋಡೋಕೆ ಹೋದರೆ. ಈ ಒಂದು ಚಾನಲ್ನ ಎಲ್ಲರೂ ದಯವಿಟ್ಟು ಹೋಗಿ ಸರ್ಚ್ ಮಾಡಿ, ಯೂಟ್ಯೂಬಲ್ಲಿ ಸಿಗುತ್ತೆ ದುರ್ಗಪ್ಪ ಕಂಬಳಿ ಅಂತ. ನೋಡಿ, ಹರಿಸಿ, ಬೆನ್ ತಟ್ಟಿ ಸಬ್ಸ್ಕ್ರೈಬರ್ನ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸಪೋರ್ಟು ಅವ್ರಿಗೆ ಯಾವಾಗಲೂ ಇರಲ್ಲ ಅಂತ ನಾ ಕೇಳ್ಕೊತೀನಿ ದುರ್ಗಪ್ಪರೇ.
ಎಲ್ಲರಿಗೆ ನಮಸ್ಕಾರ. ನಾನು ತಿಳಿಸೋದೇನಪ್ಪ ಅಂದ್ರೆ, ನಮ್ಮ ಪುಣ್ಯಕೋಟಿ ಸರ್ದು ಒಂದು ಯೂಟ್ಯೂಬ್ ಚಾನಲ್ ಐತಿ, Kalavidara Factory ಅಂತ. ಹೊಸ ಹೊಸ ಕಲಾವಿದರಿಗೆ ಅವಕಾಶವನ್ನು ಕೊಡ್ತಾರೆ. ಒಂದು ದೊಡ್ಡ ಸಿನಿಮಾಕ್ಕೆ ಯಾವ ರೀತಿಯಾಗಿ ವರ್ಕ್ ಮಾಡ್ತಾರೋ ಅದೇ ರೀತಿಯಾಗಿ ಅವರು ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಬಂದು ನಾವು ಅವಕಾಶ ಪಡಿಬೋದು, ನಮಗೂ ಅವಕಾಶ ಕೊಟ್ಟಿದ್ದಾರೆ, ನಿಮಗೂ ಕೊಡ್ತಾರೆ. ನೀವು ಬಂದು ಆ ಚಾನೆಲ್ನಾಗ ನೀವು ಕೂಡ ಪಾತ್ರವನ್ನು ಮಾಡಿ ಒಂದು ಹೆಸರನ್ನು ಮಾಡ್ಬೋದಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಚಾನಲ್ಗೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಈ ಬಡ ಕಲಾವಿದರನ್ನ ಬೆಳೆಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ದುರ್ಗಪ್ಪ ಸರ್, ನಾನು ನಿಮ್ಮನ್ನು ಆಫೀಸ್ ಬರೋಕ್ಕೆ ಕೇಳಿದ್ದೆ, ನೀವು ಯಾಕ್ರಿ ಇಂಥ ಜಾಗಕ್ಕೆ ಬರೋಕ್ಕೆ ಕೇಳಿದ್ರಿ, ಕರ್ಕೊಂಬಂದ್ರಿ?
ಹಾಂ ಸರ್. ಹೌದ್ರಿ. ಹೇ ಬಿಡ್ರಿ ಸರ್, ಆಫೀಸ್ನ್ಯಾಗ ಹೋಗಿ ಸುತ್ತರದ ಫ್ಯಾನ್ ಹಾಕ್ಯಂದು ಗಾಳಿ ಹೊಡ್ಕಂತ ಹಿಂಗೆ ಕುಂತ್ಕೊಂಡು ಒಂದು ಲೈಟ್ ಹಾಕು ಅದ ಹಾಕು ಅಂತ ಕಷ್ಟಪಡೋದಕ್ಕಿಂತ ವಿಶಾಲವಾಗಿ ನಮ್ಮ ತೋಟ ನೋಡ್ರಿ, ಮಾನಿ ಗಿಡ ಅದಾವ, ತೆಂಗಿನ ಮರ ಅದಾವ, ಬೇಕಾದಂಗ ತಣ್ಣಗೆ ಗಾಳಿ ಬೀಸ್ತೈತ್ರಿ. ಇಂಥ ಬ್ಯಾಸ್ಗೆ ಬಿಸಿಲಾಗ ಇಲ್ಲಿ ಕುಂತ್ಕಂದ್ರೆ ಚೆನ್ನಾಗಿರ್ತೋ, ನಾವು ಆರೋಗ್ಯವಾಗಿರ್ತೀವಿ ಅಂತ ನಾನು ನಿಮ್ಮನ್ನು ಕರೆಸಿದೀವಿ ಸರ್.
ದುರ್ಗಪ್ಪರೇ, ನಾನು ಎದಕ್ಕೆ ಬಂದಿದ್ದು ಗೊತ್ತಾ?
ಹಾಂ ಸರ್.
ನೀವು ಹೇಳ್ದಂಗೆ ಕರೆಕ್ಟಾಗಿರುತ್ತೆ ಅಂದ್ಕೊಂಡು ಹಳ್ಳಿ ನೇಚರು ಸಖತ್ತಾಗಿರುತ್ತೆ.
ಹಾಂ
ಜನ ನೋಡಿದವರು ಬರೇ ಆಫೀಸ್ ಬ್ಯಾಕ್ಗ್ರೌಂಡ್ ನೋಡ್ಕೊಂಡಿರ್ತಾರೆ, ಸ್ವಲ್ಪ ಬೇರೆ ಬೇರೆ ಲೊಕೇಶನ್ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ ಬಂದೆ.
ಹೌದು.
ನೋಡಿದ್ರೆ ನ್ಯಾಚುರಲ್ ಲೊಕೇಶನ್ ಚೆನ್ನಾಗಿದೆಯಲ್ರಿ ಹೊಲ ಎಲ್ಲ.
ಏ ಸೂಪರ್ ಆಗೈತೆ ಸರ್.
ಅದಕ್ಕೆ ನನಗೆ ಖುಷಿ ಆಯ್ತು. ಇಲ್ಲಿ ನೋಡಿ, ಇಲ್ಲೇ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ.
ಹಾಂ,
ಹಾಂ, ಮತ್ತೆ ದುರ್ಗಪ್ಪರೇ, ಏನು ಸಮಾಚಾರ, ಚೆನ್ನಾಗಿದ್ದೀರಾ?
ಎಲ್ಲ ಚೆನ್ನಾಗಿದೆ ಸರ್ ನಿಮ್ಮ ಆಶೀರ್ವಾದದಿಂದ.
ಯಾ ಹೆಸ್ರು ನಮ್ದೇನು ರೀ, ದೇವ್ರು ನಿಮ್ಮ ಪಾಂಡುರಂಗ ಬಿಟ್ಟಲ್ಲ ಅದನ್ನು.